ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಒಂಥರ ಇದು ನಾ ಹೇಳೋ ಸದ್ಯಕ್ಕೆ ಈಗ ಹೇಳೋ ನ್ಯೂಸು RCB ಫ್ಯಾನ್ಸ್ಗಳಿಗೆ ಒಂಥರ ಖುಷಿ ನ್ಯೂಸು, ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಬೇರೆ ಟೀಮ್ಗಳೇ ಬೇರೆ ಟೀಮ್ ಫ್ಯಾನ್ಸ್ಗೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು. ಸೊ ಆ ಬ್ಯಾಡ್ ನ್ಯೂಸ್ ಏನು ಗುಡ್ ನ್ಯೂಸ್ ಏನು ಅಂತ ಈ ವಿಡಿಯೋದ ಫುಲ್ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಹಂಗೆ ಇಂಥ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಫಸ್ಟ್ ಯಾತ್ರ ಬಗ್ಗೆ ಗುಡ್ ನ್ಯೂಸ್ ಅಂತ ಹೇಳ್ಬಿಡ್ತೀನಿ ನಮ್ಮ RCBಗೆ ಅಂತಂದ್ರೆ IPL 2026 trade update ಬಗ್ಗೆ, ಅಂದ್ರೆ RCB trade update ಬಗ್ಗೆ. ಈಗ ನಮ್ಮ RCBಗೆ ಟ್ರೇಡ್ ಅಪ್ಡೇಟ್ ಅಪ್ರೋಚ್ ಮಾಡಿದ್ರೆ ಬೇರೆ ಟೀಮ್ನವರು, ಅದು ಗುಡ್ ನ್ಯೂಸ್ ನಮ್ಗೆ RCB ಅವ್ರಿಗೆ. ಎದಕ್ಕಂದ್ರೆ ಸೀದಾ ಕಡ ಖಂಡಿತವಾಗಿ ನಮ್ಮ RCB team ಹೇಳೈತಿ, ನಮ್ಮ ಅಂತಾಗ ಯಾರು ಟ್ರೇಡ್ ಅಪ್ರೋಚ್ ಮಾಡಕ್ ಬರ್ಲಾಕ್ ಹೋಗ್ಬೇಡ್ರಿ, ನಮ್ಮ ಟೀಮ್ ಇದ್ರೆ ಯಾರು ಕೊಡಂಗಿಲ್ಲ, ನಿಮ್ಮ ಟೀಮ್ ಇದ್ರೆ ಯಾರು ತಗೊಳಂಗಿಲ್ಲ. ಸೀದಾ ಕ್ಲಿಯರ್ ಟು ಕ್ಲಿಯರ್ ಇದು ಕ್ಲಿಯರ್ ಟು ಕ್ಲಿಯರ್ ಏನೈತಿ ಎಲ್ಲ ಟೀಮ್ಗಳಿಗೆ ಹೇಳ್ತೈತ ನಮ್ಮ RCB team. So ಇದು ನಮ್ಮ RCB ಫ್ಯಾನ್ಸ್ಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಮತ್ತು ಬೇರೆ ಟೀಮ್ ಫ್ಯಾನ್ಸ್ಗಳಿಗೆ ಏನೈತಿ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು. ಈ ಕಡೆ ಇದೆಲ್ಲ ಟ್ರೇಡ್ ಅಪ್ಡೇಟ್ ನೋಡ್ರೆ ನಮಗೂ ಒಂಥರ ಹೆಲ್ಪ್ಫುಲ್ ಆಗೋ ಟ್ರೇಡ್ ಇದ್ದು ಕರೆ. ನಮ್ಮ RCB ಯಾರ ಮೇಲೂ ರಿಸ್ಕ್ ತೊಗೊಳಕ್ ಹೋಗಿಲ್ಲ ಈ ಸಲ. ಅಂದ್ರೆ ಎಲ್ಲರ ಮೇಲೆ ಭರವಸೆ ಇಟ್ಟೈತಿ, ನಾವು ಹೋದ್ರ ಪ್ಯೂರ್ ಆಕ್ಷನ್ಗೆ ಹೋಗ್ತೀವಿ ಕರೆ, ನಾವು ಯಾರನ್ನೂ ಟ್ರೇಡ್ ಮಾಡಂಗಿಲ್ಲ. ಹಾಗೆ ನೋಡ್ರೆ ಬಂದಿದ್ದ ನಮ್ಮ RCB ಬಂದಿದ್ದ ಎಂತೆಂಥ ಮಂದಿ ಟ್ರೇಡ್ ಅಪ್ರೋಚ, ಒಂದು ವೆಂಕಟೇಶ್ ಫಿಲ್ ಸಾಲ್ಟ್, ಮತ್ತು ಇನ್ನೊಂದು ನಮ್ಮವ್ರು ಅವ್ರಿಗೆ ಅಪ್ರೋಚ್ ಮಾಡ್ತಾ ಬಂದಿದ್ದು news Phil Salt versus Phil Salt ಇದು ಫಿಲ್ ಸಾಲ್ಟ್ ಲಿವಿಂಗ್ಸ್ಟನ್ ಮತ್ತು ವೆಂಕಟೇಶ್ ಜಾಕೋ ಬೆತಲು ಮತ್ತು ನಮನ್ ಧೀರು, ರಸಿಕ್ದಾರ್ ಸಲಾಮು ಮತ್ತು ಲಿವಿಂಗ್ಸ್ಟೋನು ಪ್ಲಸ್ ಆ ಕಡೆಯಿಂದ ತಿಲಕ್ ವರ್ಮಾ ಮತ್ತು ಮೊಹಮ್ಮದ್ ಶಮಿ ಯಾರ ಬದಲಾಗಿ ಅಂದ್ರೆ ರಸಿಕ್ದಾರ್ ಸಲಾಮ್ ಬದಲಾಗಿ. ಸೊ ಇಂಥವೆಲ್ಲ biggest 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 trade approach. ಮತ್ತು ಇನ್ನೊಂದು ಕೃಣಾಲ್ ಪಾಂಡ್ಯ, ಮಿಚೆಲ್ ಸ್ಯಾಂಟ್ನರ್, ಭುವನೇಶ್ವರ್ ಕುಮಾರು ಮತ್ತು ದೀಪಕ್ ಚಾರ. ಸೊ ನಮ್ಮ RCBಗೆ ಬರೋಬ್ಬರಿ ಅಂದ್ರೆ ಒಂದು 6ರಿಂದ 7 ಟ್ರೇಡ್ ಅಪ್ರೋಚ್ ಮಾಡಿದ್ರು ಬೇರೆ ಟೀಮ್ಗಳು. ಆದ್ರೆ ಮುಂಬೈದವರು 3ರಿಂದ 4 ಅಪ್ರೋಚ್ ಮಾಡಿದ್ರು, KKRದವರು ಒಂದು ಅಪ್ರೋಚ್ ಮತ್ತು SRHದವರು ಒಂದು ಅಪ್ರೋಚ್ ಮಾಡಿದ್ರು. ಆಲ್ಮೋಸ್ಟ್ ಹೆಚ್ಚಾನ್ಸಲ ಮುಂಬೈದವರು ಮಾಡಿದ್ರ ಕರೆ. ಈ ಎಲ್ಲ ಟೀಮ್ಗಳ ಪ್ರಯತ್ನ ಕಡೆಗೂ ಬಂದು ವಿಫಲವಾಗಿದೆ ಅಂತಾನೆ ಅನ್ಅಫಿಷಿಯಲ್ ಆಗಿ ಹೇಳ್ಬೋದು. ನಮಗೆ ಬಂದ ರಿಪೋರ್ಟ್ಸ್ ಪ್ರಕಾರ 70% ರಿಯಲ್. ಏನಂದ್ರೆ ಕ್ಲಿಯರ್ ನಮ್ಮ RCB team ಹೇಳೈತಿ, ನಾವು ಯಾರು ಟ್ರೇಡ್ ಮಾಡಂಗಿಲ್ಲ, ಟ್ರೇಡ್ ಮೀನ್ಸ್ ಯಾರು ಟ್ರೇಡ್ ಅಪ್ರೋಚ್ ಮಾಡಂಗಿಲ್ಲ, ನಿಮ್ಮ ಟೀಮ್ನವ್ರು ನಿಮ್ಮ ಟೀಮ್ನಾಗ ಇರಲಿ, ನಮ್ಮ ಟೀಮಿನವ್ರು ನಮ್ಮ ಟೀಮ್ನಾಗ ಇರಲಿ, ನಾವು ಯಾರು ನಮ್ಮ ಟೀಮ್ ಇದ್ರೆ ಯಾರನ್ನೂ ಕಳ್ಸಂಗಿಲ್ಲ, ನಿಮ್ಮ ಟೀಮ್ನ ಯಾರು ತೊಗೊಳಂಗಿಲ್ಲ. ಸೀದಾ ಟು ಸೀದಾ ಆಗ್ಬಿಟ್ಟೈತಿ ನಮ್ಮ RCB team. ಅಂದ್ರೆ ಒಫಿಷಿಯಲ್ಲೇ ಬಂದು ತಗೊಳಲ್ಲ ನೋಡಿ, ನಿಮ್ಮ ಇದು ನಿಮ್ಮ ಟೀಮ್ನವ್ರು ತೊಗೊಳಂಗಿಲ್ಲ, ನಮ್ಮ ಟೀಮ್ನವ್ರು ಮಾಡಂಗಿಲ್ಲತ್ತೆ. ಒಫಿಷಿಯಲ್ಲೇ ಬಂದು ಎಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ರಿಪೋರ್ಟ್ಸ್ ಪ್ರಕಾರ. ಅಂದ್ರೆ ಟೀಮ್ ಇನ್ನರ್ ಅಂದ್ರೆ ಏನಂತಾರಕ್ಕ, ಒಳ ಮಾತುಕತೆ ಅಂತಾರಲ್ಲ, ಟೇಬಲ್ ಬಡ್ಡೆ ಮಾತಾಡ್ತಾರಲ್ಲ ಹಂಗ ಒಳ ಮಾತುಕತೆ ಒಳಗೆ ಬಂದ ರಿಪೋರ್ಟ್ಸ್ ಪ್ರಕಾರ, ನಮಗೆ ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ ಇದು. ನಾನು ಏನು ಅಲ್ಲೇ ಹೋಗಿ RCB manage ಮಾಡೋದು, ನಾ ಏನು ಫೋನ್ ಹಚ್ಚಿಲ್ಲ, ರಿಪೋರ್ಟ್ಸ್ ಬಂದಿದ್ದ ಪ್ರಕಾರ ಹೇಳತ್ನೆ. ಏನಪ್ಪಾ ಅಂದ್ರೆ RCB ಯಾರು ಟ್ರೇಡ್ ಅಪ್ರೋಚ್ ಮಾಡ್ಕೊಳತ್ತಿಲ್ಲತ್ತ. ಈಗ ಮೊದ್ಲು ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ ಆಯ್ತು, RCB ಇವ್ರಿಗೆ ಇಂಟ್ರೆಸ್ಟ್ ಅದಾರು, ಅವ್ರಿಗೆ ಇಂಟ್ರೆಸ್ಟ್ ಅದಾರು, ಇವ್ರನ್ನ ತಗೋಬೋದು, ಅವ್ರು ತಗೋಬೋದು ಅಂತ ಎಲ್ಲ ಬಂದಿದ್ದು. ನಾನು ಇನ್ಫ್ಯಾಕ್ಟ್ ನಾನು ವಿಡಿಯೋ ಮಾಡಿದ್ದೆ. ಆದ್ರೆ ಈಗ ಬರ್ಬರ್ತಾ ಲಾಸ್ಟಿಗೆಲ್ಲ RCB ಮ್ಯಾನೇಜ್ಮೆಂಟ್ದವ್ರೆಲ್ಲ ಥಿಂಕ್ ಮಾಡಿ ಮತ್ತು ಅನಲೈಸ್ ಮಾಡಿ ಏನು ಮಾಡ್ಯಾರ ಅಂದ್ರೆ, ಇಲ್ಲ, ಈ ಸ್ಕ್ವಾಡ್ ನಾವು ಈ ಸ್ಕ್ವಾಡ್ ಇಟ್ಕೊಂಡು ಕಪ್ ಗೆದ್ವಿ ಅಂದ್ರೆ ಈ ಸ್ಕ್ವಾಡ್ನ ಪ್ಲೇಯರ್ಸ್ಗಳು ಭಾರಿ ಆಡ್ಯಾರು. ಸೊ ಇವ್ರ ಟೀಮ್ ಇವ್ರಂತ್ರ ಯಾರನ್ನೂ ಟ್ರೇಡ್ ಮಾಡೋದು ಬೇಡ, ಇವರೇ ಇರಲಿ ನಮಗೆ ಮುಂದಿನ ವರ್ಷ ಅಂತ ಹೇಳಿ ಡಿಸೈಡ್ ಮಾಡ್ಯಾರ. ಅದಕ್ಕೆ ನಮ್ಮ RCB ಈ ಸಲ IPL 2026 ಒಳಗೆ ಯಾವುದೇ ಟ್ರೇಡ್ ಮಾಡಂಗಿಲ್ಲತ್ತ ಕ್ಲಿಯರ್ ಕಟ್ ಆಗಿ ಒಂಥರ ಸೂಚನೆ ನೀಡ್ಯಾರ. ಈಗ ಸದ್ಯಕ್ಕೆ ಅಂದ್ರೆ ಒಂಥರ ಸೂಚನೆ ಅನೌನ್ಸ್ಮೆಂಟ್ ಮಾಡಿಲ್ಲ, ಒಂಥರ ಸೂಚನೆ ಸಿಕ್ಕಂಗೆ ಐತಿ ಈಗ. ಅಂಡ್ ಎಲ್ಲ ಟ್ರೇಡ್ಗೂ ನಮ್ಮ RCB red signal ಕೊಟ್ಟದ ಅಂತ ಹೇಳ್ಬೇಕು. ಇನ್ಮ್ಯಾ ಅಂದ್ರೆ ಯಾವ ಟ್ರೇಡ್ ಅಪ್ರೋಚ್ ಟ್ರೇಡ್ ಅಪ್ಡೇಟ್ ಬರಂಗಿಲ್ಲ RCB ಅಂತ. ಇದಕ್ಕಾರ ಕ್ಲಿಯರ್ ಟು ಕ್ಲಿಯರ್ ಹೇಳ್ಬಿಟ್ಟಾರ, ನಮ್ಮ RCBಗೆ ಯಾರು ಬೇರೆ ಪ್ಲೇಯರ್ಸ್ಗಳು ಬೇಡ, ಈ ಟೀಮ್ನವ್ರು ಅಟ್ಟ ಸಾಕು, ನಿಮ್ಮ ಟೀಮ್ ಹತ್ರ ಯಾವ ಪ್ಲೇಯರ್ಸ್ ಬೇಡ, ನಮ್ಮಂತ್ರ ಯಾರು ಕಳ್ಸತ್ತೆ ಯಾರು. ಆದ್ರಿಂದ RCB ಅವ್ರ ಟ್ರೇಡ್ ಅಪ್ಡೇಟ್ ಹೊರಗೆ ಬರಲ್ಲ. ಬೇರೆ ಟೀಮ್ನವ್ರಿಗೆ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು. ಎದಕ್ಕೆ IPL cup ಗೆದ್ದ ಪ್ಲೇಯರ್ಸು, ಅದು RCB cup ಗೆದ್ದ ಪ್ಲೇಯರ್ಸು ಅವ್ರ ಟೀಮ್ಗೆ ಹೋಗ್ಲಿಕ್ಕಾರ ಅವ್ರಿಗೆ ಒಂಥರ ಬ್ಯಾಡ್ ನ್ಯೂಸ್. ಆದ್ರೆ ಬೇರೆ ಟೀಮ್ನವ್ರು ಆ ಕಡೆ ಈ ಕಡೆ ಹೆಂಗಾರ ಮಾಡಿ ಬುಟ್ಟಿ ಹಾಕೋತಾರ ಕರೆ. ಏನ ಟ್ರೇಡ್ ದಿನ ದೂರ ಐತ್ ಕರೆ. ಈಗ ಹೇಳತ್ತೀನಿ, ನೀವು ಬರ್ದಿಟ್ಕೋರ್ ಕರೆ. ಈ ಸಲ RCB ಅಂದ್ರ ಸೆಪ್ಟೆಂಬರ್ದಾಗ ಬರ್ಬೋದು ನನ್ನ ಪ್ರಕಾರ. ಆಗಸ್ಟ್ ಅದು ಡಿಸೆಂಬರ್ 3ನೇ ವೀಕ್ನಾಗ ಆಪ್ಷನ್ ಅಂದ್ರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಒಳಗೆ ಈ ರಿಟೆನ್ಷನ್ ಅನೌನ್ಸ್ ಆಗ್ಬೋದು. ಆ ಥರ ಗೊತ್ತಾಗತ್ತೆ ಟ್ರೇಡ್ ಬಗ್ಗೆ ಅದು. ಆದ್ರೆ ನಮ್ಮ RCB ಅಂತ ಯಾವುದೇ ಟ್ರೇಡ್ ಚಾನ್ಸೇ ಇಲ್ಲ ಈ ಸಲ. ಕ್ಲಿಯರ್ ಟು ಕ್ಲಿಯರ್ ಹೇಳ್ಬಿಟ್ಟಾರು. ಆದಂತ ಈ ಅಪ್ಡೇಟ್ ಕೊಡಕ್ಕೆ ನಾವು ವಿಡಿಯೋ ಮಾಡಿದ್ದು. ಸೊ ಇದೇ ನಮ್ಮ RCB fans good news ಅಂದ್ರೆ ಎಲ್ಲ ಪ್ಲೇಯರ್ಸ್ಗಳು ಟೀಮ್ನಾಗ ಇರ್ತಾರೋ. ಬೇರೆ ಟೀಮ್ಸ್ ಬ್ಯಾಡ್ ನ್ಯೂಸ್ ಏನಂದ್ರೆ ಅವ್ರು ಟ್ರೇಡ್ ಮಾಡಿದ ಅಪ್ರೋಚ್ ಮಾಡಿದ ಪ್ಲೇಯರ್ಸ್ಗಳು ಇವ್ರಿಗೆ ಸಿಗಲ್ಲ. ಸೊ ಇದು bad news and good news. So ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.